ತರುವ ವಾರ ಇಂದು ಶುಕ್ರವಾರ, ಶುಭವ ತರುವ ವಾರ. ಸುಮಂಗಲಿಯರೆಲ್ಲ ನಿನ್ನ ಪೂಜಿಸುವ ಪುಣ್ಯವಾರ. ಇಂದು ಶುಕ್ರವಾರ, ಶುಭವ ತರುವ ವಾರ. ಸುಮಂಗಲಿಯರೆಲ್ಲ ನಿನ್ನ ಪೂಜಿಸುವ ಪುಣ್ಯವಾರ. ಇಂದು ಶುಕ್ರವಾರ, ಶುಭವ ತರುವ ವಾರ.
ಶ್ರದ್ಧೆಯಿಂದ ಅಪ್ಪನಿಗೆ ಸೇವೆ ಮಾಡೋದಕ್ಕೆ ಬರ್ತೀವಿ. ಅಪ್ಪನು ನಮ್ಮ ಸೇವೆಯನ್ನು ಸ್ವೀಕರಿಸ್ತಾರೆ. ನಮಗೆ ಅದು ಪರಮಾನಂದ.
ವಡಗೂರು ಗ್ರಾಮ. ನನ್ನ ಹೆಸರು ಎನ್ ಮುನಿಯಪ್ಪ, ಹಿರಿಯಪ್ಪನವ್ರ ನಾರಾಯಣಪ್ಪನ ಮಗ. 28 ವರ್ಷದಲ್ಲಿ ಆಂಜನೇಯನು ಪ್ರತಿಷ್ಠಾಪನೆಯಾಗಿ ಅವತ್ತಿನಿಂದ ಬರುವ ಭಕ್ತಾದಿಗಳಿಗೂ ಅನುಕೂಲ ಆಗ್ತಾಯಿದೆ, ಬೇಡಿಕೊಂಡು ಹೋದವ್ರಿಗೆ ಕೆಲಸಗಳಾಗ್ತಾ ಇದೆ. ಅನ್ನದಾನ ಒಡ್ತೂರು ರಮೇಶ್ ಅಂತವರು ಅವರು ಅನ್ನದಾನ ಮಾಡ್ತಾರೆ ಅವ್ರ ಕುಟುಂಬದ ಕಡೆಯಿಂದ. ಇತಿಹಾಸ.
ಎಷ್ಟು ವರ್ಷದಿಂದ ನಿಮ್ಮ ಇಲ್ಲಿ?
ಈ ದೇವಸ್ಥಾನ ನಡೀತಾ ಇದೆ?
28 ವರ್ಷದಿಂದ ನಡೀತಾನೆ ಇದೆ.
ಇದು ಯಾವ
ಪ್ರತಿ ಹನುಮ ಜಯಂತಿಗೂ ಇದೇ ತರ?
ಹೌದು.
ಎಷ್ಟನೇ ವರ್ಷ ಮಾಡ್ತಾ ಇದ್ದೀರಿ?
28ನೇ ವರ್ಷ ಇದು.
ದೇವಸ್ಥಾನ ಕಟ್ಟದಾಗಿಂದ ಹನುಮ ಜಯಂತಿ ಮಾಡ್ಕೊಂಡು ಬರ್ತಾ ಇದ್ದಾರೆ.
ಮಾಡ್ತಾನೆ ಇದ್ದೀವಿ.
ಹೇಳಿ ಸ್ವಾಮಿ, ಏನೇನು ಕಾರ್ಯಕ್ರಮ ಇರುತ್ತೆ ಇವತ್ತು?
ಇವತ್ತೇನಿಲ್ಲ, ಕೋಲಾಟ ಇದೆ, ಅನ್ನದಾನ ಇದೆ, ಮಾಮೂಲಿ ದೇವ್ರ ಪೂಜೆ ಅದು ಇದೆ. ವರ್ಷ ವರ್ಷ ನಾ ಎಲ್ಲ ಇತ್ತು, ಅರ್ಕೈತೆ ಇತ್ತು, ಆರ್ಕೆಸ್ಟ್ರಾ ಇತ್ತು. ಮಳೆ ಹೊಸರಾಗಿ ಅದನ್ನ ಇದು ಮಾಡಿ ದೇವಸ್ಥಾನ ಹತ್ರ ಇಷ್ಟು ಸಿಂಪಲ್ ಆಗಿ ಮಾಡಿದ್ವಿ. ಬರುವ ಭಕ್ತಾದಿಗಳಿಗೆಲ್ಲ ಯಾರು ಏನು ಬೇಡ್ಕೊಂಡು ಹೋದ್ರೆ ಅದು ಕೆಲಸ ಆಗ್ತಾ ಇದೆ.
ಇಷ್ಟಾರ್ಥ ಸಿದ್ಧಿ ಮಾಡೋ ಆಂಜನೇಯ.
ಆಂಜನೇಯ.